ಈ ಮಾತ್ರ ಮೊದಲನೇದಾಗಿ ಎಲ್ಲ ಮಾಧ್ಯಮ ಪತ್ರಕರ್ತರಿಗೂ ಹಾಗೂ ಸೋಶಿಯಲ್ ಮೀಡಿಯಾದ ಎಲ್ರಿಗೂ ಧನ್ಯವಾದನ ತಿಳಿಸ್ದ ಯಾಕೆಂದ್ರೆ ನೀವು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಯಾಕೆಂದ್ರೆ ಇದು ನಮ್ದು ಮೂರನೇದು ಈ ತರದ ಇವೆಂಟ್ ಫಸ್ಟ್ ಮೂರ್ತಾದಾಗ ಒಂದು ಮಾಡಿದ್ವಿ ಅದಾದ್ಮೇಲೆ ಟೀಸರ್ ಲಾಂಚ್ ಮಾಡಿದ್ವಿ ಈಗ ಟ್ರೈಲರ್ ಲಾಂಚ್ ಇದು ಮೂರನೇದು ಬಟ್ ಪ್ರತಿಯೊಂದು ಏನೇ ಮಾಡಿದ್ರು ನಮ್ಮ ನಾವು ಯಾವುದೇ ಕಂಟೆಂಟ್ಗಳನ್ನ ಬಿಟ್ರು ಅದ್ ನಿಮ್ಮ ಮುಖಾಂತರನೆ ಜನಕ್ಕೆ ತಲುಪಬೇಕು ಸೊ ಎಲ್ಲಾ ಚಾನೆಲ್ ಅವರು ಎಲ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ರು ಯಾಕೆಂದ್ರೆ ಅದು ನಮಗೆ ಕಾಣಿಸಿದೆ ಈಗ ಆಗಾಗ್ಲೇ ಯಾಕೆಂದ್ರೆ ಪ್ರತಿಯೊಂದು ಸಾಂಗು ಒಂದು ಇಂಟ್ರೊಡಕ್ಷನ್ ಸಾಂಗ್ ಇರ್ಬೋದು ನಾವು ಬಾಯಲ್ಲಿ ತುಂಬಾ ಈಸಿ ಹೇಳಕ್ಕೆ ಎರಡು ಮಿಲಿಯನ್ ಎರಡೂವರೆ ಮಿಲಿಯನ್ ಮೂರು ಮಿಲಿಯನ್ ಅಂತ ಬಟ್ ನಿಜವಾಗ್ಲೇ ಮೂವತ್ತು ಲಕ್ಷ ಹೇಳಿದ್ರೆ ತುಂಬಾ ದೊಡ್ಡದು ಅನ್ಸುತ್ತೆ ಒಂದು ಸಾಂಗ್ ಮೂವತ್ತು ಲಕ್ಷ ಒಂದು ಸಾಂಗು ಎಂಬತ್ತು ಲಕ್ಷ ಇನ್ನೊಂದು ಸಾಂಗು ಹದಿನೇಳು ಲಕ್ಷ ಮತ್ತೆ ಯಾವ್ದೇ ಟ್ರೇಲರ್ ಗಳು ಟೀಸರ್ ಗಳು ಎಲ್ಲನು ಒಂದು ಹದಿನೈದು ಲಕ್ಷದ ಮೇಲೆನೆ ಎಲ್ಲರೂ ನೋಡಿದಾರೆ ನಿಜವಾಗ್ಲು ನನಗೆ ಗೊತ್ತಿರ್ಲಿಲ್ಲ ನಮ್ಗೆ ಭಯ ಭಯ ಇತ್ತು ಬಟ್ ಯಾವ್ದಾವ್ದು ಒಂದು ಕಂಟೆಂಟ್ಗಳನ್ನ ಬಿಡಬೇಕಾದ್ರೆ ಜನರು ಅಷ್ಟೊಂದೆಲ್ಲ ಆಸೆಯಿಂದ ನೋಡಿ ಆಶೀರ್ವದಿಸ್ತಿದ್ದಾರೆ ಸೊ ಯಾರ್ಯಾರು ನಮ್ಮ ಸಾಂಗ್ ಯಾರು ಯಾರ್ಯಾರು ನಮ್ಮ ಕಂಟೆಂಟ್ ನ ರೀಚ್ ಮಾಡಿಸಿದ್ದಾರೆ ಎಲ್ರಿಗೂ ಒಂದಸ ಶಿವಣ್ಣ ಧರ್ಮಣ್ಣ ಆಗ್ಲೂ ಹೇಳ್ಬಿಟ್ರಣ್ಣ ನಾನು ಹೇಳಬೇಕು ಅನ್ಕೊಂಡಿದ್ದೆ ನಿಜವಾಗ್ಲೂ ಆದರೂ ಪರವಾಗಿಲ್ಲ ಅದು ರಿಪೀಟ್ ಆದರೂ ಹೇಳ್ತೀನಿ ಆ ನಾವು ಊಟಕ್ಕಿಂತ ಹೀರೋ ಅಣ್ಣ ಈಗ ನಾನೊಂದು ಮೂವಿಗೆ ಹೀರೋ ಆಗಿದ್ದೀನಿ ಈಗಲೂ ಈರೋ ನೀವು ನೆಕ್ಸ್ಟ್ ನಾನು ಅಪ್ಪಿ ತಪ್ಪಿ ಮಕ್ಕಳ ಆದ್ರೆ ಅವನು ಇರೋದಾಗ್ಲೂ ನೀವು ಹಾಗೆ ಆಗಿರ್ತೀನಿ ಅದು ಡೌಟ್ ಯಾಕೆಂದರೆ ಸಾಧ್ಯನೇ ಇಲ್ಲ ಒಂದು ಒಂದಷ್ಟು ಸಿನಿಮಾಗಳನ್ನ ಮಾಡೋದು ಮಾಡೋದು ಬೇರೆ ನನ್ನ ನಮ್ಮ ನನ್ನ ಪ್ಯಾಕೆಟ್ ಅಲ್ಲಿ ಇಷ್ಟು ನಂಬರ್ಗಳಿದೆ ಈ ಸಿನಿಮಾದ ಅಂತ ಹೀರೋ ಮಾಡೋದು ಬೇರೆ ಬಟ್ ಮಾಡಿದ ಅಷ್ಟು ವರ್ಷ ಸ್ಟಾರ್ಟ್ ಅಳ್ಸ್ಕೊಳ್ಳೋದಿದೆಯಲ್ಲ ಅದು ತಮಾಷೆ ವಿಷಯ ಅಲ್ಲ ನಿಮ್ಮ ಒಬ್ಬರಿಗೆ ಮಾತ್ರ ಸಾಧ್ಯ ಅಣ್ಣ ನಿಜವಾಗ್ಲು ಆ ಶಿವಣ್ಣನಿಗೆ ಸಾಥ್ ಕೊಡಕ್ ಬಂದಿರೋ ಚಿಕ್ಕಣ್ಣ ಎಲ್ಲಿಂದ ಅಣ್ಣ ನಾನು ಎಲ್ಲಿಂದ ನೀವು ನಾನು ಶಿವಣ್ಣನ ಜೊತೆ ಬಂಗಾರದ ಮಂಚ ಅಂತ ಒಂದು ಪಿಕ್ಚರ್ ಮಾಡಿದ್ದೆ ಅದನ್ನ ನಾನು ಹೇಳಬೇಕು ಬಂಗಾರದ ಮಂಚ ಸಣ್ಣ ಬಂಗಾರದ ಮಂಚ ಅಂತ ಸಿಕ್ಕಾಬಿಟ್ಟೆ ಜ್ವರ ಇತ್ತು ಅವತ್ತು ನಂಗೆ ಶೂಟಿಂಗ್ ಮಾಡೋಕಾಗ್ತಿರ್ಲಿಲ್ಲ ಬಟ್ ಕ್ಯಾನ್ಸಲ್ ಮಾಡಕ್ಕೆ ಆಗ್ತಿರ್ಲಿಲ್ಲ ಯಾಕಂದ್ರೆ ಒಂದು ನಾಲ್ಕು ಸಾವಿರ ಜನ ಜೂನಿಯರ್ಸು ಒಂದು ದೊಡ್ಡ ಸೆಟ್ ಅಪ್ ಅದು ಬಟ್ ಅವತ್ತು ಜ್ವರ ಬಂದ್ಬಿಟ್ಟು ನನಗೆ ಎದಕ್ಕೂ ಆಗ್ತಿರ್ಲಿಲ್ಲ ನಾವೆಲ್ಲ ಪ್ರೊಟೆಸ್ಟ್ ಮಾಡತ್ತರದು ಬಟ್ ಅವತ್ತು ಶಿವಣ್ಣ ಶಿವ್ ಸಿಕ್ಕಾಪಡೆ ಬಿಸಿಲಿತ್ತು ಶಿವಣ್ಣನು ಎದ್ದು ಹೋಗದೆ ಕಟ್ ಅಂದ ತಕ್ಷಣ ಅಲ್ಲೇ ಕೂತ್ಕೊಂಡು ಅವ್ರ ತೊಡೆ ಮೇಲೆ ಮಲಗಿಸ್ಕೊಂಡು ನಿಮ್ ಗ್ಲಾಸ್ ಅಲ್ಲಿ ನನಗೆ ಕಾಫಿ ಎಲ್ಲ ಕೊಡ್ಸಿದಿರ ಆಮೇಲೆ ಪಟ್ಪಟ್ ಅಂತ ನನ್ನ ಮುಗಿಸಿ ವಾಪಸ್ ಕಳಿಸಿದ್ರು ಒಂದು ತಾಯಿ ಮಗುಗೆ ಏನ್ ಟ್ರೀಟ್ ಮಾಡ್ತಾರೆ ಹುಷಾರಿಲ್ದಿರ್ಬೇಕಾದ್ರೆ ಹಂಗೆ ಟ್ರೀಟ್ ಮಾಡಿದ್ರು ಇವತ್ತು ಅಷ್ಟೇ ನಮ್ಮ ಉಪಾಧ್ಯಕ್ಷ ಮೂವಿಗೆ ಸಪೋರ್ಟ್ ಮಾಡಕ್ ಬಂದಿರಣ್ಣ ನಿಮ್ಗೆ ಥ್ಯಾಂಕ್ಸ್ ಹೇಳಿದ್ರೆ ಅದು ತುಂಬಾ ಚಿಕ್ಕದಾಗಿಬಿಡುತ್ತೆ ನಮ್ದು ಇನ್ನು ಸಿನ್ಮಾಗ್ ಬರೋದಾದ್ರೆ ಉಪಾಧ್ಯಕ್ಷ ಇದು ಒಂದು ಹಳ್ಳಿ ಸೊಗಡಿನ ಕತೆ ಎಲ್ರು ಅಧ್ಯಕ್ಷ ಯಾರ್ಯಾರು ನೋಡಿರ್ತೀರ ಅವ್ರಿಗೆಲ್ಲ ಗೊತ್ತಿರುತ್ತೆ ಇದು ಅಧ್ಯಕ್ಷ ಮುಂದುವರಿದ ಭಾಗ ಅಂತ ಯಾರ್ಯಾರು ಅಧ್ಯಕ್ಷ ನೋಡಿಲ್ಲ ಅವ್ರಿಗೂ ಅರ್ಥ ಆಗುತ್ತೆ ಯಾಕೆಂದ್ರೆ ನಾವು ಸಿನಿಮಾದ ಮುಂಚೆನೆ ಒಂದಷ್ಟು ಅಧ್ಯಕ್ಷದೆಲ್ಲ ಹೇಳಿ ಅದೇನೇನಾಗಿತ್ತು ಅಂತ ಒಂದು ಕತೆನ ಶುರು ಮಾಡ್ತೀವಿ ಇದು ಒಂದು ಗ್ರಾಮೀಣ ಹಳ್ಳಿ ಬ್ಯಾಡ್ರಾಫ್ ಒಂದು ಒಳ್ಳೆ ಲವ್ ಸ್ಟೋರಿ ಆಮೇಲೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಆ ಈ ಚಿತ್ರ ನಾವು ಪ್ಲಾನ್ ಮಾಡಿದೆ ತುಂಬಾ ವರ್ಷಗಳಾಗಿದೆ ಫುಲ್ ಫ್ಲೆಜ್ ಕಾಮಿಡಿ ಕಾಮಿಡಿ ಬರ್ತಾ ಇದೆ ಅಂದ್ರೆ ಪೂರ್ತಿ ಕಾಮಿಡಿ ಸಿನಿಮಾ ಬಂದಿಲ್ಲ ಸೊ ಹಂಗಾಗಿ ಜನಕ್ಕೂ ಇದು ತುಂಬಾ ಅವಶ್ಯಕತೆ ಇದೆ ನೋಡ್ತಾರೆ ಅನ್ನೋ ನಂಬಿಕೆಯಲ್ಲಿ ಒಂದು ಕಾಮಿಡಿ ಸಿನಿಮಾನ ಮಾಡಿದೆ ಆಮೇಲೆ ಪ್ರತಿಯೊಬ್ಬರು ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು ಒಂದು ತಂದೆ ಒಂದು ಚಿಕ್ಕ ಮಗಳ ಜೊತೆಗೂ ನೋಡಬಹುದು ಕಾಲೇಜ್ಗೆ ಹೋಗ ಮಗಳ ಜೊತೆಗೂ ನೋಡಬಹುದು ಯಾವುದೇ ಥರದ ಮುಜುಗರ ಇಲ್ಲದ ಸೀನ್ಗಳನ್ನ ಮಾಡಿ ಒಂದು ಹೆಲ್ದಿಯಾಗಿ ಒಂದು ಎರಡು ಕಾಲು ಗಂಟೆ ಬಂದು ಖುಷಿಯಾಗಿ ಹೋಗ್ಬೇಕು ಅಂತ ಒಂದು ಉಪಾಧ್ಯಕ್ಷ ಚಿತ್ರನ ಮಾಡಿದ್ದೀವಿ ಇದೇ ಗಣರಾಜ್ಯೋತ್ಸವ ಜನವರಿ ಇಪ್ಪತ್ತಾರಕ್ಕೆ ಉಪಾಧ್ಯಕ್ಷ ಚಿತ್ರ ಬರ್ತಾ ಇದೆ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದು ಏನಂದ್ರೆ ನನಗೆ ಅದು ಸಪ್ರೇಟ್ ಆದ ಫ್ಯಾನ್ ಬೇಸ್ ಇದೆ ಇದೆಯೋ ಇಲ್ವೋ ನಿಜ ಗೊತ್ತಿಲ್ಲ ಆದ್ರೆ ಎಲ್ಲಾ ಸ್ಟಾರ್ಸ್ ಗಳ ಜೊತೆ ಕೆಲಸ ಮಾಡಿದೀನಿ ಅವ್ರವ್ರ ಅಭಿಮಾನಿಗಳು ಹತ್ತ ಪರ್ಸೆಂಟ್ ಬಂದು ನೋಡ್ಬಿಟ್ರೆ ಸಾಕು ನಮ್ದು ಉಪಾಧ್ಯಕ್ಷ ತುಂಬಾ ದೊಡ್ಡ ಹಿಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತು ನಮ್ ನಾವು ಈಗ ಒಂದು ಸಾಂಗ್ಗಳು ಏನ್ ನೋಡಿದ್ವಿ ಒಂದು ಟೀಸರ್ ಎಲ್ಲ ಏನ್ ನೋಡಿದ್ವಿ ಅದಷ್ಟೆಲ್ಲ ತುಂಬಾ ರಿಚ್ ಆಗಿ ಕಾಣಿಸ್ಬೇಕು ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ನಿರ್ಮಾಪಕರು ನಮ್ಮ ಸ್ಮಿತಾ ಉಮಾಪತಿ ಅವರು ಇವತ್ತು ಬಂದಿಲ್ಲ ಅವ್ರ ಪರವಾಗಿ ನಮ್ಮ ಉಮಾಪತಿ ಅಪ್ಪಾಜಿ ಬಂದಿದ್ದಾರೆ ಥ್ಯಾಂಕ್ಸ್ ಅಪ್ಪಾಜಿ ಅವ್ರ ಥ್ಯಾಂಕ್ಸ್ ಹೇಳ್ತೀನಿ ಏನು ಯಾರಿಗೂ ಥ್ಯಾಂಕ್ಸ್ ಹೇಳಲ್ಲ ಸಾರಿ ಹೇಳ್ತೀನಿ ನಿಮಗೆ ಮತ್ತು ಡೈರೆಕ್ಟರ್ ಇಬ್ಬರಿಗೆ ಯಾಕೆಂದ್ರೆ ಸಿನ್ಮಾ ಅಂದಮೇಲೆ ಸಣ್ಣ ಪುಟ್ಟ ಗಲಾಟೆ ಮನಸ್ತಾಪಗಳು ಬಂದೇ ಬರುತ್ತೆ ದಯವಿಟ್ಟು ಬೇಜಾರು ಮಾಡ್ಕೊಬಿಟ್ರಿ ಯಾಕಂದ್ರೆ ನಮ್ಮಲ್ಲಿ ಏನೇ ಇದ್ರು ಫೈನಲಿ ಸಿನ್ಮಾ ಚೆನ್ನಾಗಾಗ್ಲಿ ಅಂತ ನಂಗೂ ಗೊತ್ತು ನಿಮಗೂ ಗೊತ್ತು ಹಾಗೆ ಒಂಚೂರು ನಾನು ಫಸ್ಟ್ ಟೈಮ್ ನಮ್ಮ ಮಲಯಕ್ ಅವರು ಕುಗ್ ನಮಗೆ ಹೀರೋಯಿನ್ ಕ್ಯಾರೆಕ್ಟರ್ ತುಂಬಾ ಕ್ಯೂಟ್ ಆಗಿ ಚೆನ್ನಾಗೂ ಇರಬೇಕು ಚೆನ್ನಾಗೂ ಆಕ್ಟ್ ಮಾಡಬೇಕು ಸೊ ಹಂಗಿದ್ದಾಗ ನಮಗೆ ಮಲಯ್ಕ ಅವರು ಸಿಕ್ಕಿದ್ರು ಒಂಚೂರು ಕಾಲು ಕಾಲೆಳ್ದಿದ್ದೀನಿ ಬೇಜಾರ್ ಮಾಡ್ಕೊಬೇಡಿ ಮೇಡಮ್ ಅಷ್ಟು ಹೇಳ್ತಾ ಇನ್ನು ಎಲ್ಲ ನಮ್ಮ ಡೈರೆಕ್ಟರ್ ಆಗ್ಬೋದು ಡೈರೆಕ್ಷನ್ ಟೀಮ್ ಆಗ್ಬೋದು ಪ್ರೊಡಕ್ಷನ್ ಆಗ್ಬೋದು ಪ್ರೊಡಕ್ಷನ್ ಟೀಮ್ ಆಗ್ಬೋದು ಇಲ್ಲ ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಕಲಾವಿದ್ರುಗಳಿಗಾಗ್ಬೋದು ಎಲ್ರಿಗೂ ನಾನು ಈಗ ಥ್ಯಾಂಕ್ಸ್ ಹೇಳಲ್ಲ ಯಾಕೆಂದ್ರೆ ಸಕ್ಸಸ್ ಮೀಟ್ ಮಾಡಿ ಸಕ್ಸಸ್ ಮೀಟ್ ಅಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಬೇಜಾರು ಶಿವಣ್ಣ ಅವ್ರಿಗೂ ಕೂಡ ಅಣ್ಣ ಅನ್ಬೇಕಂತ ಎಷ್ಟೊಂದ್ ಜನಕ್ಕೆ ಬೇಜಾರು ಇರುತ್ತೆ ಹುಡುಗಿ ಇರಲ್ಲ ಅದನ್ನ ಕೂಡ ಅದ್ರ ಏನ್ ಮಾಡೋಕಾಗೋದಿಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಸೊ ದೀಪಕ್ ಸರ್ ವೇದಿಕೆ ಮೇಲೆ ಬರಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದೀವಿ ಸೊ ಕೆನ್ ಹ್ಯಾವ್ ಮಿಸ್ಟರ್ ದೀಪಕ್ ಗೌಡ ಸ್ಟೇಜ್ ಪ್ಲೀಸ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ